UTV news में स्वागत है आप सभी दर्शकों का। मैं हूं आपके साथ इमरान।
ನಿಡಗುಂದಿ ಪಟ್ಟಣದ ವಿರಕ್ತ ಮಠದ ಕೆರೆ ಒಂದರಲ್ಲಿ ಎರಡು ಮೊಸಳೆಗಳು ಕಂಡಿದ್ದವು ಎಂದು ತಿಳಿದು ಬಂದಿತ್ತು. ನಂತರ ಜನರು ತಂಡೋಪತಂಡವಾಗಿ ನೋಡಲು ಹೋದರು. ನಿಡಗುಂದಿ ತಹಸೀಲ್ದಾರರು ಎಚ್ಚೆತ್ತುಕೊಂಡು ಪಟ್ಟಣ ಪಂಚಾಯಿತಿ ಮತ್ತು ಅರಣ್ಯ ಇಲಾಖೆ ಸಹಯೋಗದಲ್ಲಿ ನೀರು ತೆಗೆಯುವ ಕಾರ್ಯಾಚರಣೆ ನಡೆಯಿತು. ಎಡಿ ಅಮರವಾಡಗಿ ತಹಸೀಲ್ದಾರರು ಈ ಕಾರ್ಯಾಚರಣೆ ಪರಿಶೀಲಿಸಿದರು. ನಂತರ ಮಾತನಾಡಿ, ಈಗಾಗಲೇ ಒಂದು ಹಿಡಿದಿದ್ದೇವೆ, ಇನ್ನೂ ಒಂದು ಇದೆ ಅನ್ನುವ ಮಾಹಿತಿ ಇದೆ. ಆದಷ್ಟು ಬೇಗ ಕಾರ್ಯಾಚರಣೆ ಮಾಡಿ ಅದು ಒಂದು ಮೊಸಳೆಯನ್ನು ಸೆರೆ ಹಿಡಿದು ಅರಣ್ಯ ಇಲಾಖೆಯವರಿಗೆ ಒಪ್ಪಿಸ್ತೇವೆ ಎಂದರು. ಇದೇ ಸಂದರ್ಭದಲ್ಲಿ ಮೊಸಳೆ ಹಿಡಿದ ನಾಗೇಶ್ ಮೋಪಾರ್ ಇವರು 200ಕ್ಕಿಂತ ಹೆಚ್ಚು ಮೊಸಳೆ ರಕ್ಷಣೆ ಮಾಡಿದ್ದಾರೆ ಎಂದು ತಿಳಿದು ಬಂತು.
ಕಾರ್ಯಾಚರಣೆ ಏನು ಸರ್?
ಈ ನೀರು ಖಾಲಿ ಮಾಡಿ ಅದನ್ನು ಹಿಡಿದು ಕೊಡ್ತೀವಿ. ಈಗ ಹಿಡಿದು ಸುರಕ್ಷಿತ ಪ್ರದೇಶಕ್ಕೆ ಬಿಡ್ತೀವಿ.
ಹಾಂ ಸರ್.
ಈಗ ಇವತ್ತು ರಾತ್ರಿ, ಇವತ್ತು ಎಷ್ಟೊತ್ತಾಗುತ್ತೆ ನಮ್ಮ ಸಿಬ್ಬಂದಿ ಕೆಲಸ ಮಾಡ್ತಾರೆ.
ಹಾಂ ಸರ್.
ಒಂದು ವೇಳೆ ಲೇಟ್ ನೈಟ್ ಆಯ್ತಂದ್ರೆ ಬೆಳಗ್ಗೆ ಮತ್ತೆ 6 ಗಂಟೆಗೆ ಸ್ಟಾರ್ಟ್ ಮಾಡಿ ನೀರು ಖಾಲಿ ಮಾಡ್ತೀವಿ. ನೀರು ಖಾಲಿ ಮಾಡಿದ ತಕ್ಷಣ ಅದು ಆ ಮೊಸಳೆ ಹಿಡಿದು ಸಂಬಂಧಪಟ್ಟಂಥ ಏನು ಅರಣ್ಯ ಇಲಾಖೆಯವ್ರಿಗೆ ಒಪ್ಪಿಸಿ ಸುರಕ್ಷಿತ ಪ್ರದೇಶಕ್ಕೆ ಅದನ್ನು ಹಸ್ತಾಂತರ ಮಾಡ್ತೀವಿ.
ಸರ್, ಈ ಕಾರ್ಯಾಚರಣೆ ಇವತ್ತು ಚಾಲೂ ಆಗೈತೆ, ನಿನ್ನೆ ಚಾಲೂ ಆಗೈತೆ?
ನಿನ್ನೆಯಿಂದ ಚಾಲೂ ಆಗೈತೆ ನೀರು ಹೊರ ಹಾಕೋದು.
ಹಾಂ ಸರ್. ಮೊಸಳೆ ಒಟ್ಟಿನಲ್ಲಿ ಎರಡು ಸರ್?
ಎರಡು, ಒಂದು ಸಣ್ಣದು ಒಂದು ದೊಡ್ಡದು.
ಹಾಂ ಸರ್.
ಈ ಸಣ್ಣದು ನಮ್ಮದು ಯುವಕರು ಅದು ಧೈರ್ಯ ಮಾಡಿ ತಂದು ನೀರು ಒಳಗೆ ಹೋಗಿ ತೊಗೊಂಬಂದಾರ.
ಹಾಂ ಸರ್.
ಇನ್ನೊಂದನ್ನು ದೊಡ್ಡದಿರೋದ್ರಿಂದ ಅದು ಸುರಕ್ಷತೆಗಾಗಿ ನೀರು ಖಾಲಿ ಆದಮೇಲೆ ಅದನ್ನು ಬಲಿ ಹಾಕಿ ಹಿಡಿತೀವಿ.
Okay sir. ಮೊಸಳೆ ಹ್ಯಾಂಗೆ ಹಿಡಿದ್ರಿ ನೀವು?
ಬಲಿ ಹಾಕಿ ಹಿಡಿತೀವಿ ರೀ. ಬಲಿ ಹಾಕಿ ಉರ್ಲು ಬಲಿ ಕಟ್ಟಿ ಮತ್ತು ಹೊರಗಿತ್ತಂದ್ರೆ ಉರ್ಲು ಜವಿ ಹಾಕ್ತೀನಿ ಕುತ್ತಿಗೆಗೆ ಹಾಕಿ ಹಿಡಿತೀನಿ.
ಹಾಂ ಹಾಂ ಹಾಂ. ಅಲ್ಲ, ಮೊಸಳೆ ಎಷ್ಟು ಹಿಡಿದ್ರಿ ನೀವು ಒಟ್ಟು?
ಕನಿಷ್ಠ ಒಂದು 2000 ಮ್ಯಾಗ ಆಗ್ಯಾವ.
ಮೊಸಳೆ ಎಷ್ಟು ದೊಡ್ಡ ಆದರೂ ಹಿಡಿತೀರಿ?
6 ಕ್ವಿಂಟಲ್ ತನಕ ಆದರೂ ಹಿಡಿತೀನಿ, 7 ಕ್ವಿಂಟಲ್ ಬೇಕಾದಷ್ಟು ಕೆಜಿ ಇದ್ದರೂ ಹಿಡಿತೀನಿ.
ಹಾಂ. ಎಲ್ಲ ಬಲಿ ಮುಖಾಂತರ ಹಿಡಿತೀರೋ ನಾ ಹೆಂಗೆ ಹಿಡಿತೀರಿ?
ದೊಡ್ಡ ಇದ್ರೆ ಬಲಿ ಮುಖಾಂತರ, ಸಣ್ಣ ಇದ್ದು ಅಂದ್ರೆ ಇನ್ನೀಗ ಕೈಲಿ ಹಿಡಿತೀವಲ್ಲ ಹಂಗೆ.
ಹ್ಞೂ ಹ್ಞೂ. ಮೊಸಳೆ ಹಿಡ್ಯಾಕೆ ಏನಾರು ದುಡ್ಡು ಗಿಡ್ಡು ತೊಗೋತೀರ?
ನನ್ನ ಅವರೇ ಅರಣ್ಯ ಅಧಿಕಾರಿಗಳು ತೊಗೊಂಡಾರ ನನ್ನ ಕೆಲ್ಸಕ್ಕೆ ತೊಗೊಂಡು.
ನಿಮಗೆ ತೊಗೊಂಡಾರ, ನಿಮಗೆ ನಿಯೋಜನೆ ಮಾಡ್ಕೊಂಡಾರ ಗುತ್ತಿಗೆ ಆಧಾರ ಮ್ಯಾಗ?
ಹಾಂ ಹಾಂ, ಗುತ್ತಿಗೆ ಅದ.
ಹಾಂ ಹಾಂ. ಈಗ ಅವ್ರ ಮೇರೆಗೆ ನೀವು ಇದು ಮೊಸಳೆ ಹಿಡಿದ್ರಿ?
ಬಸವರಾಜ್ ಬಿರಾದಾರ್ ಅಂತೇಳಿ ಸರ್, RF sir.
ಹಾಂ, RF sir.
ಆಮೇಲೆ DRF Konnur sir, Hiremath sir ಅವರ ಸಹಕಾರ ಕೊಡ್ತಾರೆ.
ಹಾಂ. ಟೋಟಲ್ ಎಷ್ಟು ಮೊಸಳೆ ಹಿಡ್ದಂಗೆ ಐತ್ರಿ?
ಟೋಟಲ್ 2000 ಮ್ಯಾಗ ಆಗ್ಯಾವ.
2000 ಮ್ಯಾಗ ಹಿಡಿದ್ರಿ. ಇದು ಮೊಸಳೆ ಹಿಡಿದು ಎಲ್ಲಿ ಬಿಡ್ತೀರಿ ಇದು?
ಇಲ್ಲಿ ಕೃಷ್ಣಾ ನದಿ ಹಿಂದ್ಗಡೆ, ಡ್ಯಾಮಿನ ಹಿಂದ್ಗಡೆ ಅಲ್ಲಿ ಬರ್ತದೆ.
ಹಾಂ. ಅಲ್ಲಿ ಜನರು ಬಿಡೋ ಪ್ರದೇಶ ಇಲ್ಲ
ಇಲ್ಲ ಇಲ್ಲ, ಯಾರು ಜನರಿಲ್ಲ ಅಲ್ಲಿ.
ಯಾರಿಗೂ.
ಹಿಂದಿನ ನೀರು ದೊಡ್ಡ ನೀರು ಹಾಕೋಬೋದು.
ದೊಡ್ಡ ನೀರಿಗೆ ಬಿಟ್ಟು ಬಿಡ್ತೇವೆ ಹಿಂದ್ಗಡೆ.
ನಮ್ಮ ನಿಡಗುಂದಿ ತಾಲೂಕ್ನ್ಯಾಗ, ನಿಡಗುಂದಿ ಭಾಗನ್ಯಾಗ ಎಲ್ಲಿ ಸಿಕ್ಕರು ಅಲ್ಲೇ ಬಿಡ್ತಾರೇನು?
ಹಾಂ, ಈ ಕಡೆ ತಳಗೆ ಸಿಕ್ಕಿದ್ದು ಮ್ಯಾಗ, ಮ್ಯಾಗ ಸಿಕ್ಕಿದ್ದು ತಳಗೆ. ಡ್ಯಾಮಿನ ಮ್ಯಾಗ ಹಿಂದ್ಗಡೆ ಈ ಕಡೆ ಗಣಿ ಸೈಡ್ ಅದು ಹಿಂಗೆ ಹಿಡ್ದೇವು ಅಂದ್ರೆ ಈ ಕಡೆ ಮುಂದೆ ತಂದು ಬಿಡ್ತೇವೆ ಯಲಗೂರು ಕಡೆ.
ಹ್ಞೂ. ಈಗ ಸ್ಥಳೀಯರು ಎರಡು ಮೊಸಳೆ ಅದಾವ ಅಂತ ಹೇಳ್ತಾರೆ, ಕರೆಯೋ ಸುಳ್ಳು?
ಹಾಂ, ಕರೆ ಅದಾವ. ಇನ್ನೊಂದು ಐತಿ.
ಹಾಂ, ನಿಮ್ಮ ಹೆಸರು ರೀ?
ನಾಗೇಶ್ ವಡ್ಡರ್.
ಈಗ ಇನ್ನೊಂದು ಹಿಡಿಯಾಕ ಕಾರ್ಯಾಚರಣೆ ಮುಂದುವರಿತೈತಿ?
ಹ್ಞೂ, ನಡ್ದೈತಿ, ಕಾರ್ಯಾಚರಣೆ ನಡ್ದೈತಿ.
ಓಕೆ.
लेटेस्ट न्यूज अपडेट्स के लिए YouTube express को सब्सक्राइब कीजिए, साथ में बेल आइकॉन को भी क्लिक कीजिए। साथ ही साथ लाइक, शेयर और कमेंट करना ना भूलिए।